ನಮಸ್ಕಾರ ಕರ್ನಾಟಕ, ಮತ್ತೊಂದು ಪುರಾಣ ಪ್ರಸಿದ್ಧ ಸ್ಥಳಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇದು ಸ್ವತಃ ಶಿವನೇ ತಪಸ್ಸು ಮಾಡಿದಂತಹ ಸ್ಥಳ ಎಂಬ ಉಲ್ಲೇಖ ಇದೆ. ಅದಲ್ದನೆ ಇದು ಶಿವ ನೆಲೆಸಿರುವ ಪಂಚಲಿಂಗಗಳ ಕ್ಷೇತ್ರ ಎಂದೇ ಹೆಸರುವಾಸಿಯಾಗಿದೆ. Gangadareshwara, ಮಲ್ಲೇಶ್ವರ, Chandramoulishwara, Gavisiddeshwara, Kattalesomeshwara ಈ 5 ಪಂಚಲಿಂಗಗಳ ಕ್ಷೇತ್ರ ಅಂತಲೇ ಹೆಸರುವಾಸಿಯಾಗಿರುವಂತಹ ಕ್ಷೇತ್ರವೇ Adichunchanagiri ಕ್ಷೇತ್ರ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ಶ್ರೀ ಕ್ಷೇತ್ರ ಆದಿಚುಂಚನಗಿರಿಯು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಬೆಳ್ಳೂರು ಕ್ರಾಸ್ ಹೋಬಳಿಯ ಚುಂಚನಹಳ್ಳಿ ಎಂಬ ಗ್ರಾಮದಲ್ಲಿದೆ. ನಿಮಗೆ ಬೆಂಗಳೂರಿಂದ ಇಲ್ಲಿಗೆ ಸುಮಾರು ಒಂದು 110 ಕಿಲೋಮೀಟರ್ ದೂರ ಆಗುತ್ತೆ. Mangaluru to Hassan express highway ಇದೆಯಲ್ಲ, ಇಂದ ನಿಮಗೆ ಬರೀ 8 ಕಿಲೋಮೀಟರ್ ಅಷ್ಟೇ ಒಳಗಡೆ ಇದೆ. ಬನ್ನಿ, ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಚುಂಚನಹಳ್ಳಿ ಗ್ರಾಮದಿಂದ ಈ ತರ ಹೆಬ್ಬಾಗಿಲಿದೆ. ನಾವ್ ಇಲ್ಲಿಂದಲೇ ದೇವಸ್ಥಾನಕ್ಕೆ ಹೋಗ್ಬೇಕು. ಅಲ್ಲಿಂದ ಒಂದ್ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ಕಲ್ಯಾಣಿ ನೋಡಕ್ ಸಿಗುತ್ತೆ. ಇದ್ರ ಬಗ್ಗೆನೂ ಇದಕ್ಕೂ ಒಂದು ಸ್ಟೋರಿ ಇದೆ. ಇದ್ರ ಬಗ್ಗೆನೂ ನಾನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲೇನ್ ನೋಡ್ತಾ ಇದೀರಾ ನೀವು, ಭಾನುವಾರದಂದು ಭಕ್ತರು ಇಲ್ಲಿ ಬಂದು ಇಲ್ಲೇ ಅಡುಗೆ ಮಾಡಿ ದೇವರಿಗೆ ಪ್ರಸಾದವನ್ನಿಟ್ಟು ಪೂಜೆ ಮಾಡ್ಕೊಂಡು ಸಂಬಂಧಿಕರೊಂದಿಗೆ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತಾರೆ. ಈಗ ಇದೇನ್ ನೋಡ್ತಾ ಇದೀರಾ, ಇದೇ Adichunchanagiri ಬೆಟ್ಟ. ಇಲ್ಲಿಂದ ನಾವು ಅಲ್ಲಿಗೆ ಹೋಗೋಣ. ಅಲ್ಲಿ ಇನ್ನೂ ತುಂಬಾ ನಿಮ್ಗೆ ಇಂಟ್ರೆಸ್ಟಿಂಗ್ ವಿಷಯಗಳಿದಾವೆ, ಅವನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಇಲ್ಲಿಂದ ಮುಂದೆ ಹೋದ್ರೆ ನಮಗೆ ಫಸ್ಟ್ ಸಿಗೋದೇ ತೇರು ಬೀದಿ. ಇಲ್ಲಿ Gangadareshwara ನ ತೇರ್ನ ಎಳೆಯಲಾಗುತ್ತೆ. ಶಿವರಾತ್ರಿಯ ಟೈಮ್ನಲ್ಲಿ ಇಲ್ಲಿ ಜಾತ್ರೆ ನಡೆಯುತ್ತೆ. ಇಲ್ಲಿ ಲಕ್ಷಾಂತರ ಭಕ್ತರು ಅವಾಗ ಸೇರಿರ್ತಾರೆ. ಮೊದಲನೇದಾಗಿ ವೀಕ್ಷಕರೇ, ಇಲ್ಲಿಂದ ನಾವು ಮೆಟ್ಲತ್ತಿನಾರು ಮೇಲೆ ಹೋಗ್ಬೋದು, ಅಥವಾ ಇಲ್ಲಿಂದ ಬೆಟ್ಟಕ್ಕೇನೆ ನೇರವಾಗಿ ದಾರಿ ಕೂಡ ಮಾಡಲಾಗಿದೆ. ಸ್ವಲ್ಪ ಮುಂದೆ ಬಂದ್ರೆ ನಮಗೆ ಇದೇ ಬಸ್ ಸ್ಟ್ಯಾಂಡು. ಇಲ್ಲಿ ನಿಮಗೆ ಬೆಂಗಳೂರಿಂದ ಏನ್ ಬಸ್ಗಳು ಬರ್ತವೆ ಡೈರೆಕ್ಟ್ ಇಲ್ಲಿ ಬಸ್ ಸ್ಟ್ಯಾಂಡಿಗೆ ಬಂದು ಬರ್ತವೆ. KSRTC ಎಲ್ಲ ಬಸ್ಗಳು ಇಲ್ಲಿ ಬರ್ತವೆ. ಮತ್ತೆ ಆಟೋಗಳ ವ್ಯವಸ್ಥೆಗಳು ಕೂಡ ಇದೆ ಇಲ್ಲಿ. ಆಟೋಗಳೆಲ್ಲ ಡೈರೆಕ್ಟ್ ಅಲ್ಲಿ ಬೆಟ್ಟದ ಹತ್ರನೇ ಹೋಗುತ್ತೆ. ಇಲ್ಲಿ ಕಾರ್ಗಳಿಗೆ ಮಾತ್ರ ಪಾರ್ಕಿಂಗ್ ಚಾರ್ಜಸ್ ಇದೆ, ಬೈಕ್ಗಳಿಗೆಲ್ಲ ಯಾವುದೇ ಪಾರ್ಕಿಂಗ್ ಚಾರ್ಜಸ್ ಇಲ್ಲ. ನೀವೀಗ ಏನ್ ನೋಡ್ತಾ ಇದ್ದೀರಾ, ಆ ಬೆಟ್ಟದ ತುದಿಯವರೆಗೂ ನಾವು ಕೂಡ ಹೋಗ್ಬೋದು. ಎಲ್ಲನೂ ಇವತ್ತು ನಾವು ನೋಡೋಣ ಬನ್ನಿ. ಇಲ್ಲಿಂದ ಒಂದ್ ಸ್ವಲ್ಪ ನೀವು ಮುಂದೆ ಬಂದ್ರೆ ಇಲ್ಲಿ ನೋಡಿ ಬೈಕ್ಗಳು ಕಾರ್ಗಳು ಇಲ್ಲಿ ಪಾರ್ಕ್ ಮಾಡಿದ ನಂತರ ಇಲ್ಲಿ ನಾವು ಮುಂದೆ ಹೋಗ್ಬೋದು. ಇಲ್ಲಿ ಯಾವುದೇ ಒಳಗಡೆ ಎಲ್ಲ ಯಾವುದೇ ಗಾಡಿಗಳನ್ನ ಬಿಡಲ್ಲ ಇಲ್ಲಿ. ಇಲ್ಲೇ ನೋಡಿ ನೀವು ಪಾರ್ಕಿಂಗ್ನ ಬೈಕು ಮತ್ತೆ ಕಾರ್ಗಳನ್ನ ಇಲ್ಲೇ ಪಾರ್ಕ್ ಮಾಡ್ಬೇಕಾಗುತ್ತೆ. ನಂತರ ಇಲ್ಲಿಂದ ಸ್ವಲ್ಪ ದೂರ ನಡೆದ್ರೆ ನಿಮಗೆ ಇಲ್ಲಿ ಲಗೇಜ್ಗಳನ್ನ ಇಡಕ್ಕೆಲ್ಲ ವ್ಯವಸ್ಥೆ ಇದೆ. ಇಲ್ಲಿ ಲಗೇಜು ಸ್ಲಿಪ್ಪರ್ಗಳನ್ನೆಲ್ಲ ಬಿಟ್ಟು ನಂತರ ನೀವು ಮುಂದಕ್ಕೆ ಹೋಗ್ಬೇಕು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ ಈ ಪ್ಲೇಸು. ನಿಮ್ಗೆಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನೀವು ಇಲ್ಲಿ ಬಂದ್ರೆ ನನಗನ್ನಿಸ್ತಂಗೆ ಒಂದಿನ ಪೂರ್ತಿ ನೀವು ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಪ್ಲೇಸ್ ಇದು. ಮೊದಲಿಗೆ ನೀವು ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಇದೇ ಕಾಲಭೈರವೇಶ್ವರನ ದೇವಸ್ಥಾನ. ಇದು ಈಗ ತಾನೇ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಇದು Balaganagadharanathaswamiji ಅವರನ್ನ ಇಲ್ಲೇ ಅವರು ಮರಣ ಹೊಂದಿದ ನಂತರ ಅವ್ರನ್ನ ಇಲ್ಲೇ ದೇವಸ್ಥಾನದ ರೀತಿಯಲ್ಲಿ ಕಟ್ಟಲಾಗ್ತಾ ಇದೆ. ಅವರು ಕೂಡ ತುಂಬಾ ಹೆಸರುವಾಸಿ ಆಗಿದ್ದಂತಹ ಸ್ವಾಮೀಜಿ. ಅವರ ಬಗ್ಗೆನೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ಮುಂದೆ. ಇಲ್ಲಿ ನೀವು ಇಲ್ಲೇನ್ ನೋಡ್ತಾ ಇದ್ದೀರಾ, ಇದು ಆಗ್ಲೇ ಮೆಟ್ಲಿಂದ ಹತ್ಕೊಂಬಂದ್ರೆ ಇಲ್ಲಾಸಿ ಬರೋ ಅಂತದ್ದು. ವೀಕ್ಷಕರೇ, ಇಲ್ಲಿ ದೇವಸ್ಥಾನಕ್ಕೆ ಎಂಟ್ರಿ ಆಗಕ್ಕೆ ನಾಲ್ಕು ಕಡೆಯಿಂದ ಗೋಪುರ ಇದೆ. ನಾಲ್ಕು ಕಡೆಯಿಂದ ದೊಡ್ಡ ದೊಡ್ಡ ಬಾಗಿಲುಗಳನ್ನ ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಾಲ್ಕು ಕಡೆಯಿಂದ ಎಂಟ್ರಿ ಆಗ್ಬೋದು. ಬಟ್ ಏನಂದ್ರೆ ನಾವು ಇಲ್ಲಿಂದ ಒಂದ್ ರೌಂಡ್ ಹೋಗಿ ಆ ಕಡೆಯಿಂದ ಎಂಟ್ರಿ ಆಗ್ಬೇಕು ದೇವಸ್ಥಾನಕ್ಕೆ. ನೀವು ನೋಡ್ತಾ ಇರ್ಬೋದು ಎಷ್ಟು ತುಂಬಾ ಚೆನ್ನಾಗಿದೆ ಅಂತ. ಭಾನುವಾರ ವಾರ ಆಗಿರೋದ್ರಿಂದ ತುಂಬಾ ಜನ ಭಕ್ತರೆಲ್ಲ ಭಾನುವಾರನೇ ಇಲ್ಲಿ ಬರೋದು ಜಾಸ್ತಿ. ನೀವು ಬೇರೆ ದಿನಗಳಲ್ಲೆಲ್ಲ ಆರಾಮಾಗಿ ಬಂದು ದರ್ಶನ ಮಾಡ್ಬೋದು. ಭಾನುವಾರನೂ ದರ್ಶನ ಮಾಡ್ಬೋದು, ಏನ್ ತೊಂದರೆ ಇಲ್ಲ. ನಾವೀಗ ಮುಖ್ಯ ದ್ವಾರದಿಂದ ದೇವಸ್ಥಾನಕ್ಕೆ ಎಂಟ್ರಿ ಆಗಿದ್ವಿ. ಎಂಟ್ರಿ ಆದ ತಕ್ಷಣ ನೀವು Kalabhyraveshwara ಸ್ವಾಮಿಯ ಗರ್ಭಗುಡಿಗೆ ನೇರವಾಗಿ ಹೋಗ್ಬೋದು. ಇಲ್ಲಿ ನೀವು ಇದೇನ್ ಕಾಣ್ತಾ ಇದ್ದೀರಾ, ಇದೇ Kalabhyraveshwara ಸ್ವಾಮಿಯ ಗರ್ಭಗುಡಿ. ಸ್ವಾಮಿಯೇ ಇಲ್ಲಿನ ಕ್ಷೇತ್ರ ಪಾಲಕ Kalabhyraveshwara. ಅಲ್ಲಿ Kalabhyraveshwara ಸ್ವಾಮಿಯ ಹಲವಾರು ಅವತಾರಗಳನ್ನ ಇಲ್ಲಿ ಕೆತ್ತನೆ ಮಾಡಲಾಗಿದೆ. ಆ ಕಡೆ ಈ ಕಡೆ ನೀವು ನೋಡ್ತಾ ಇರ್ಬೋದು. Kalabhyraveshwara ಸ್ವಾಮಿಯ ವಾಹನ ಬಂದು ಶ್ವಾನ ಆಗಿರೋದ್ರಿಂದ ಅದನ್ನು ಕೂಡ ಅಲ್ಲಿ ಮೂರ್ತಿಯನ್ನೇ ಮಾಡಲಾಗಿದೆ. Kalabhyraveshwara ಸ್ವಾಮಿಯ ದರ್ಶನ ಆದ ನಂತರ ನಾವು ಮುಂದೆ ಒಂದ್ ಸ್ವಲ್ಪ ಮುಂದೆ ಬಂದರೆ ತಾಯಿ ಮಾಳವ ದೇವಿಯವರ ದರ್ಶನ ಮಾಡ್ಬೋದು. ಇದೇನ್ ನೋಡ್ತಿದ್ದೀರಾ, ಮಾಳವ ದೇವಿ ಸನ್ನಿಧಿ. ಇದು ದರ್ಶನ ಆದ ನಂತರ ಮುಂದೆ ಸಿಗುವಂತದ್ದೇ ಶ್ರೀ ಆದಿಶಕ್ತಿ ಸ್ತಂಭಾಂಬಿಕಾ ದೇವಿ. ಇದು ನೋಡ್ತಾ ಇದ್ದೀರಾ, ಇದೇ ಸ್ತಂಭಾಂಬಿಕಾ ದೇವಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇಲ್ಲಿ ಅಲಂಕಾರ ಪ್ರತಿ ಭಾನುವಾರ ನಾನಾ ರೀತಿಯಲ್ಲಿ ಅಲಂಕಾರವನ್ನು ಮಾಡಲಾಗುತ್ತೆ. ನೀವು ಅಲ್ಲಿಂದ ಒಂದ್ ಸ್ವಲ್ಪ ಕೆಳಗಡೆ ಬಂದ್ರೆ ಇಲ್ಲಿ ಸ್ತಂಭಾಂಬಿಕಾ ದೇವಿ ಅಂತ ಮೂಲ ಸ್ಥಾನವನ್ನ ನೀವು ಇಲ್ಲಿ ನೋಡಬಹುದು. ಇದೇ ಸ್ತಂಭಾಂಬಿಕಾ ದೇವಿಯ ಮೂಲ ದೇವಸ್ಥಾನ ಕೆಳಗಡೆ ಇದೆ. ಇಲ್ಲಿ ದರ್ಶನ ಪಡೆದ ನಂತರ ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಇದೆಲ್ಲ ಕಾಲಭೈರವೇಶ್ವರನ ಪ್ರತಿಯೊಂದು ಅವತಾರಗಳು. ನಾನಾ ರೀತಿಯ Kalabhyraveshwara ಅವತಾರಗಳನ್ನ ಇಲ್ಲಿ ಕೆತ್ತನೆ ಮಾಡಲಾಗಿದೆ. ನೋಡಿ, ನೀವು ಇಲ್ಲಿ ಏನ್ ನೋಡ್ತಾ ಇದ್ದೀರಾ, ಕಂಬದಲ್ಲಿ ಪ್ರತಿಯೊಂದು ವಿಗ್ರಹಕ್ಕೂ ಕೂಡ ತನ್ನದೇ ಆದಂತ ಅವತಾರದ ಹೆಸರುಗಳಿದೆ. ನೀವು ಅದನ್ನ ನೋಡ್ಬೋದು. ಅದಲ್ದನೇ ಇಲ್ಲಿ ಬೆಳ್ಳಿ ಕುದುರೆಗಳನ್ನ ನೋಡ್ಬೋದು. ಅಂದ್ರೆ ಅದಲ್ದನೇ ಇಲ್ಲಿ ಕಾಲಭೈರವೇಶ್ವರನ ಬೆಳ್ಳಿ ರಥವನ್ನು ಇಲ್ಲಿ ಇರಿಸಲಾಗಿದೆ. ನೀವು ಇದೇನ್ ನೋಡ್ತಾ ಇದ್ದೀರಾ, ಇದು Kalabhyraveshwara ಸ್ವಾಮಿಯವರು ಬೆಳ್ಳಿಯ ರಥದಲ್ಲಿ ಇರುವಂತದ್ದು. ಇದನ್ನ ಜಾತ್ರೆಯ ಸಮಯದಲ್ಲಿ ತೇರನ್ನ ಎಳೆಯಲಾಗುತ್ತೆ. ಇಲ್ಲಿ ದೇವಸ್ಥಾನದ ಒಳಗಡೆ ಆ ತೇರನ್ನ ಎಳೆಯಲಾಗುತ್ತೆ. ಇಲ್ಲಿಂದ ಮುಂದೆ ಬಂದ್ರೆ ನಾವು ಗಣೇಶನ ದರ್ಶನ ಮಾಡೋಕೆ ಹೋಗ್ಬೋದು. ಅಲ್ಲಿ ನೀವೇನ್ ನೋಡ್ತಾ ಇದ್ದೀರಾ ಅದು ಗಣೇಶನ ವಿಗ್ರಹವನ್ನ ಅಲ್ಲಿ ಕೆತ್ತನೆ ಮಾಡಲಾಗಿದೆ. ನೀವು ಒಳಗಡೆ ನೋಡ್ಬೋದು ಎಷ್ಟು ಚೆನ್ನಾಗಿ ದೇವಸ್ಥಾನನ ಬರೀ ಕಲ್ಲಿನಿಂದ ಜೋಡಿಸ್ದಂಗಿದೆ. ನೀವೇ ನೋಡ್ಬೋದು ಒಳಗಡೆ ಒಂದು ರೌಂಡ್ ಪೂರ್ತಿ ನೀವು ಬಂದ್ರು ಇದೇ ತರ ಭೈರವೇಶ್ವರನ ನಾನಾ ರೀತಿಯ ಅವತಾರಗಳನ್ನ ಈ ತರ ನೋಡ್ಬೋದು ನೀವು. ಹೆಸರು ಕೂಡ ಬರೆದಿದ್ದಾರೆ ಯಾವ ಯಾವ ಅವತಾರ ಅಂತ ಅಂದ್ಬಿಟ್ಟು. ಇಲ್ಲಿ ನೋಡಿ ವಿನಾಯಕನ ಮೂರ್ತಿಯನ್ನು ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಲಾಗಿದೆ. ನಂತರ ಅದರಿಂದ ಒಂದು ಸ್ವಲ್ಪ ಮುಂದೆ ಬಂದ್ರೆ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನ ಕೂಡ ನೀವು ಮಾಡಬಹುದು. ವೀಕ್ಷಕರೇ, ದೇವಸ್ಥಾನದ ದರ್ಶನದ ಸಮಯ ಬಂದು ನಿಮಗೆ ಬೆಳಿಗ್ಗೆ 5:30ಯಿಂದ 12 ಗಂಟೆ ತನಕ ಹಾಗೂ ಸಂಜೆ 3 ಗಂಟೆಯಿಂದ 8 ಗಂಟೆ ತನಕ ಇರುತ್ತೆ. ಭಾನುವಾರ ದಿನದಂದು ಮಾತ್ರ ಬೆಳಗಿನ ಜಾವ 5:30ಯಿಂದ 2 ಗಂಟೆ ತನಕ, ಮತ್ತೆ 1 ಅವರ್ ಬಿಟ್ಟು 3 ಗಂಟೆಯಿಂದ 8 ಗಂಟೆ ತನಕ ದರ್ಶನ ಇರುತ್ತೆ. ಟೂರಿಸ್ಟ್ ಪ್ಲೇಸ್ ಆಗಿರೋದ್ರಿಂದ ತುಂಬಾ ಕಡೆ ಜನ ಇಲ್ಲಿಗೆ ಬಂದೇ ಬರ್ತಾರೆ. ಪ್ರಸಿದ್ಧ ತಾಣವಾಗಿರೋದ್ರಿಂದ ಎಲ್ಲ ಕಡೆಯಿಂದನೂ ಜನ ಬರ್ತಾರೆ. ಇಲ್ಲಿ ನೀವು ನಾಗಲಿಂಗವನ್ನು ಕೂಡ ಇಲ್ಲಿ ನೀವು ನೋಡಬಹುದು. ಇದೇ ಇದರಲ್ಲಿ ಕೆತ್ತನೆ ಮಾಡಲಾಗಿದೆ. ಒಳಗಡೆ ಕ್ಲೋಸ್ ಮಾಡಿದ್ದಾರೆ ಇದನ್ನ, ಬಟ್ ಇಲ್ಲಿ ನೀವು ಝೂಮ್ ಮಾಡಿ ತೋರಿಸಿದೀನಿ, ನೋಡ್ಬೋದು. ನೀವು ಸೂಕ್ಷ್ಮವಾಗಿ ಗಮನಿಸಿದ್ರೆ ಗೊತ್ತಾಗುತ್ತೆ. ಅದರ ನಂತರ ನಾವು ಇಲ್ಲಿ ಏನೋ ಒಂದ್ ಸ್ವಲ್ಪ ಮೆಟ್ಟಿಲುಗಳನ್ನು ಹತ್ತಿ Gangadareshwara ಸ್ವಾಮಿಯ ದರ್ಶನಕ್ಕೆ ಇಲ್ಲಾಸಿ ಹೋಗ್ಬೇಕು ನಾವು. ಇಲ್ಲಿ ಹೋಗುವಂತ ಸಂದರ್ಭದಲ್ಲಿ ಮತ್ತೆ ನೋಡಿ ದೊಡ್ಡದಾಗಿ ಗಣೇಶನ ವಿಗ್ರಹವನ್ನ ಅಲ್ಲಿ ಕೆತ್ತಲಾಗಿದೆ. ಅದಲ್ದಲ್ಲೇ ಇಲ್ಲಿ ನೀವು ಕಾಶಿಯಲ್ಲಿ ನೋಡ್ಬೋದು ಈ ತರ ದೇವಸ್ಥಾನನ. ಅದೇ ತರ ಒಂದು ದೇವಸ್ಥಾನ ಇನ್ನೂ ರೆಡಿ ಆಗ್ತಾ ಇದೆ. ಅಲ್ಲೂ ಸದ್ಯಕ್ಕೆ ಇನ್ನೂ ಓಪನ್ ಇಲ್ಲ. ನೆಕ್ಸ್ಟ್ ಓಪನ್ ಆದ ದಿನಗಳಲ್ಲಿ ನೀವು ನೋಡ್ಬೋದು. ಅದಲ್ದಲೆ ನೀವು ಇಲ್ಲಿ ನೋಡಿ ತುಂಬಾ ಚೆನ್ನಾಗಿ ಪೇಂಟಿಂಗ್ಸ್ಗಳನ್ನ ಶಿವ ಪಾರ್ವತಿಯವರ ನಾನಾ ರೀತಿಯ ಪೇಂಟಿಂಗ್ಗಳನ್ನ ಇಲ್ಲಿ ಮಾಡಲಾಗಿದೆ. ನೋಡಿ ಇಲ್ಲಿ ಶಿವನ ಪೇಂಟಿಂಗ್ ಆಗಿರ್ಬೋದು. ನೀವು ಹೋಗ್ತಾ ಇದ್ರೆ ಮೇಲೆ ಒಳ್ಳೆ ಗಾಳಿ ಎಲ್ಲ ನೋಡಿ ಮೇಲೆ ನೋಡ್ಬೋದು ನೀವು, ಎಷ್ಟು ಹಸಿರಿನಿಂದ ಕೂಡಿದೆ. ಅದಲ್ದಲೇನೆ ನೆರಳು ಇದೆ. ಆರಾಮಾಗಿ ನೀವು ಒಂದ್ ಸ್ವಲ್ಪ ಮೆಟ್ಟಿಲುಗಳನ್ನ ಮೇಲತ್ತಿ ಬಂದ್ರೆ ನಿಮಗೆ ಸಿಗುವಂಥದ್ದೇ ಫಸ್ಟು ರೈಟ್ ಸೈಡಿಗೆ ನಿಮಗೆ ಬಸವಣ್ಣ ಸಿಗುತ್ತೆ. ಇಲ್ಲಿ ಬಸವಣ್ಣನ ದರ್ಶನ ಆದ ನಂತರ ನೀವು ಮೇಲೆ Gangadareshwara ಸ್ವಾಮಿಯ ದರ್ಶನ ಮಾಡೋಕ್ಕೆ ನೀವು ಹೋಗ್ಬೇಕು. ಇದೇ ಬಸವಣ್ಣ. ಇಲ್ಲಿ ಕೆಲವೊಬ್ರು ನಂಬಿರುವ ಪ್ರಕಾರ ತಮ್ಮ ಕೆಲಸಗಳನ್ನ ಬಸವಣ್ಣನ ಕಿವಿಯಲ್ಲಿ ಹೇಳಿದರೆ ಆಗುತ್ತೆ ಎನ್ನುವುದರ ನಂಬಿಕೆಯಿಂದ ಕೆಲವೊಬ್ರು ಹೇಳ್ತಾರೆ. ಇಲ್ಲಿ ನೀವು ಕೆಲವೊಂದು ಜನ ಅಬ್ಸರ್ವ್ ಮಾಡ್ಬೋದು ನೀವು. ಇದೇ ಸ್ವಾಮಿ Gangadareshwara ಸ್ವಾಮಿಯ ದೇವಸ್ಥಾನ. ಇಲ್ಲಿ ನೀವು ಜಾತ್ರೆಯ ಸಮಯದಲ್ಲಿ Gangadareshwara ಸ್ವಾಮಿಯನ್ನೇ ಕೂರಿಸಿ ತೇರನ್ನ ಎಳೆಯಲಾಗುತ್ತೆ. ಬೆಳಗಿನ ಜಾವ 5 ಗಂಟೆ ಹತ್ರ ತೇರನ್ನ ಎಳೀತಾರೆ. ತುಂಬಾ ವಿಜೃಂಭಣೆಯಿಂದ ನಡೆಯುತ್ತೆ. ಬೆಳಗಿನ ಜಾವ 4 ಗಂಟೆಯಿಂದ ಸ್ಟಾರ್ಟ್ ಆದ್ರೆ 5, 5:30 ಒಳಗಡೆ ಎಲ್ಲ ಮುಗ್ದಿರುತ್ತೆ. ಏನಿಲ್ಲ ಅಂದ್ರೆ ನಿಮಗೆ ಲಕ್ಷಾಂತರ ಜನ ಬಂದು ಸೇರ್ತಾರೆ.
ನಿಮ್ಗೆ ಆಗಲೇ ತೋರಿಸ್ದಾಗಿ ಏನು ತೇರು ಬೀದಿ ಇತ್ತು, ಅಲ್ಲಿ ನಿಂತುಕೊಳ್ಳೋಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟು ಜನ ಸೇರಿರ್ತಾರೆ. ನೋಡಿ, ನೀವು ಇಲ್ಲಿಂದ ಪ್ರಕೃತಿಯನ್ನು ನೋಡ್ಬೋದು. ಇದಿನ್ನೂ ಕಡಿಮೆ, ಇನ್ನು ಮೇಲೋದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ನಾವು Gangadareshwara ಸ್ವಾಮಿಯ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಇಲ್ಲಿ ನಾವು ಮುಖ್ಯವಾಗಿ Gangadareshwara ಸ್ವಾಮಿ ಹಾಗೂ ಪಾರ್ವತಿ ದೇವಿಯನ್ನ ದರ್ಶನ ಮಾಡ್ಬೋದು. ನೀವೀಗ ಮುಂದೆ ನೋಡುವಂಥದ್ದೇ Gangadareshwara ಸ್ವಾಮಿಯ ಉದ್ಭವ ಲಿಂಗ. ನೀವಿಲ್ಲಿ ಈಗ ಇದೇ Gangadareshwara ಸ್ವಾಮಿ ಉದ್ಭವ ಲಿಂಗದ ಮೇಲೆ ಈ ತರ ಮೂರ್ತಿಯನ್ನು ಮಾಡಲಾಗಿದೆ. ಇದು ತಾಯಿ ಪಾರ್ವತಿ ದೇವಿಯವರ ಮುಂದೆನೇ ಇರುವಂಥದ್ದು. ಇಲ್ಲಿಂದ ನಾವು ಸ್ವಲ್ಪ ಮುಂದೆ ಬಂದ್ರೆ, ಮೆಟ್ಟಿಲುಗಳನ್ನ ಇಳಿದು ಕೆಳಗಡೆ ಬಂದ್ರೆ ಮಲ್ಲೇಶ್ವರ ಸ್ವಾಮಿಯ ದೇವಸ್ಥಾನ ಇದೆ. ಇಲ್ಲೂ ಕೂಡ ನೀವು ಆಗಲೇ ನಾನು ಹೇಳಿದ ಹಾಗೆ ಪಂಚಲಿಂಗಗಳು ಅಂತ ಹೇಳಿದೆ, ಅದರಲ್ಲಿ ಮಲ್ಲೇಶ್ವರ ಸ್ವಾಮಿಯು ಒಂದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ನೀವು ಸಾಕಷ್ಟು ವಿಷಯಗಳನ್ನ ತಿಳಿದುಕೊಂಡಿದ್ದೀರಿ. ಇಲ್ಲಿಂದ ಮುಂದೆ ನೀವಿನ್ನೂ 3 ಪಂಚಲಿಂಗಗಳಲ್ಲಿ 5 ಹೇಳಿದ್ನಲ್ಲ, ಅದರಲ್ಲಿ ಇನ್ನೂ 3 ಇನ್ನು ಮೇಲೆ ಇದ್ದಾವೆ. ಆ ಬೆಟ್ಟ ಹತ್ಬೇಕಿನ್ನು ನಾವು. ಇವತ್ತಿಗೆ ಇಲ್ಲಿ ಸಂಚಿಕೆ ಮುಗಿಸಿರ್ತೀನಿ, ಯಾಕಂದ್ರೆ ಇದೇ ತುಂಬ ದೊಡ್ಡ ವಿಡಿಯೋ ಆಯಿತು. ಮುಂದಿನ ವಿಡಿಯೋದಲ್ಲಿ ನೀವು ಆ ಬೆಟ್ಟದ ತುತ್ತ ತುದಿವರೆಗೂ ಹೋಗೋಣ. ಅಲ್ಲಿ ಇನ್ನೂ ಇಂಟ್ರೆಸ್ಟಿಂಗ್ ವಿಷಯಗಳು ನಿಮಗೆ ನೋಡೋ ಅಂಥದ್ದಿದೆ, ಅವನ್ನೆಲ್ಲ ನಿಮಗೆ ತೋರಿಸ್ತೀನಿ. ಇವತ್ತಿನ ಸಂಚಿಕೆಗೆ ಇಷ್ಟು ಸಾಕು. ಇನ್ನೂ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.